ನಿನ್ನ ಕರಕೊಂಡ ತಿರುಗಿ ನಿನ್ನೆಳ್ಳಾಗ, ಉಂಗೂರ ಹಾಕಿನಿ ಬಳ್ಳಾಗ, ನಿನ್ನ ಚಿಂತ್ಯಾಗ ತಲಿ ಕೂದಲದು ಬೆಳ್ಳಗ. ನೀ ಆಗಿರ ನಿಮ್ಮಪ್ಪನ.
Hello hi friends, welcome to my YouTube channel. So ನೀವು ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿರ್ಬೋದು. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇಷ್ಟ ಮಾಡ್ಕೋದಪ್ಪ ಅಂತ ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋಕ್ಕೆ ಇಷ್ಟಪಟ್ಟ ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ಯಾರಾದರೂ ನನ್ನ ಚಾನಲ್ ಹೊಸಬರು ನೋಡ್ತಾರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆನಾ. ಸೊ ಬನ್ನಿ ಹೇಗೆ ಅಲೈಟ್ ಮೋಷನಲ್ಲಿ. ಸೊ ಒಂದು ವಿಡಿಯೋ ಹಾಗೆ ಡಿಲೀಟ್ ಮಾಡಿದ್ದೀನಿ, ಯಾಕಪ್ಪ ಅಂದ್ರೆ ಕಾಪಿ ಕೊಟ್ಟರು. ಸೊ ಅದಕ್ಕಾಗಿ ಬಿಟ್ಟು ತಕ್ಷಣ ಡಿಲೀಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈಗ ಎಲ್ಲರೂ ದಯವಿಟ್ಟು ಕಟ್ ಮಾಡಿದೆ ಆ್ಯಂಡ್ವರೆಗೆ ನೋಡಿ. ಸೊ ಬನ್ನಿ ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡೋಣ. ಸೊ ಓಪನ್ ಮಾಡಿದ ತಕ್ಷಣ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ಕಾಣುತ್ತಲ್ಲ ಈ ಲೋಗೋ, ಸೊ ಈ ಥರ ಬರುತ್ತೆ. ಈ ಲೋಗೋ ಮಿಕ್ ಮಾಡಿ. ಸೊ ಇಲ್ಲಿ ಕ್ಯಾಮ್ರಾ ಕಾಣ್ತದೆ, ಕ್ಯಾಮ್ರಾ ಮಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಮೇಲ್ಗಡೆ ಈ ಕ್ಯಾಮ್ರಾ ಮಿಕ್ ಮಾಡಿದರೆ ಸೊ ನಾನು ಇಲ್ಲಿ ಕೈನ್ ಮಾಸ್ಟರ್ ಲೋಗೋ ಲೋಗೋ ಕೊಟ್ಟಿರ್ತೀನಿ. ಸೊ ಅಲ್ಲಿ ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ. ಸೊ ಇಲ್ಲಿ ಕಲರ್ ಮಿಕ್ ಮಾಡಿ. ಸೊ ಇಲ್ಲಿ ಸ್ಟಾರ್ ಮಿಕ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಫೋಟೋ ಎಲ್ಲ ಸೊ ಕಟ್ ಮಾಡ್ಕೊಂಡಿರ್ತೀರಲ್ಲ ಆ ಫೋಟೋ ಹಾಕ್ಬೇಕಾಗುತ್ತೆ, ಓಕೆನಾ. ಸೊ ನಾವು ಭಾಳ ಎಲ್ಲ ಕಟ್ ಮಾಡಿ ರೆಡಿ ಆಗಿದ್ದೀನಿ, ಅವೇ ಫೋಟೋ ಹಾಕ್ತೀನಿ. ಇಲ್ಲಿ ಸ್ಟಾರ್ ಮೇಲೆ ಕುತ್ಬೇಕಾಗುತ್ತೆ, ಓಕೆನಾ. ಸೊ ಇಲ್ಲೊಂದು ಕಾಣುತ್ತೆಲ್ಲ ಲೋಗೋ, ಈ ಲೋಗೋ ಮಿಕ್ ಮಾಡಿ, ಇಲ್ಲಿ ಕಲರ್ ಮಿಕ್ ಮಾಡಿ, ಸ್ಟಾರ್ ಮಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲೊಂದು ಕಾಣುತ್ತಲ್ಲ ಭಾಳ ಒಂದು ಲೋಗೋ, ಇಲ್ಲಿ ಫೋಟೋ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಕ್ ಮಾಡಬೇಕಾಗುತ್ತೆ. ಸೊ ಓಕೆನಾ. ಸೊ ಇಲ್ಲೊಂದು ಕಾಣುತ್ತೆ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮಿಕ್ ಮಾಡಿ, ಸೊ ಇಲ್ಲಿ ಸ್ಟಾರ್ ಮಿಕ್ ಮಾಡಿ. ಸೊ ಭಾಳಷ್ಟು ಕೊಡ್ತೀನಿ. ಹಾಗೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಸ್ವಲ್ಪ ಸಪೋರ್ಟ್ ಆಗುತ್ತೆ, ಓಕೆನಾ. ಸೊ ಈ ಥರ ಸ್ವಲ್ಪ ದೂರದಾಗ ಬಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಯಾವ ಥರ ಅಂತ ನೀವು ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಈ ಥರ ಬಂದಿರ್ತಲ್ಲ, ಸೊ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ತಾ ಲೋಗೋ, ಸೊ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಕಾಣುತ್ತೆ ಇಲ್ಲಿ ಲೋಗೋ, ಈ ಲೋಗೋ ಮಿಕ್ ಮಾಡಿ, ಇಲ್ಲಿ ಕಲರ್ ಮಿಕ್ ಮಾಡಿ, ಸ್ಟಾರ್ ಮಿಕ್ ಮಾಡಿ. ಸೊ ಇದೇ ಥರ ಹಾಕೋಬೇಕಾಗುತ್ತೆ, ಇಲ್ಲಿ ಸ್ಟಾರ್ ಮಿಕ್ ಮಾಡಬೇಕಾಗುತ್ತೆ, ಓಕೆನಾ. ಒಂದು ಸಾರಿ ಯಾವ ಥರ ಬಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ.
ನಿನ್ನ ಕರಕೊಂಡ ತಿರುಗಿ ನೆಳ್ಳಾಗ, ಉಂಗೂರ ಹಾಕಿನಿ ಬಳ್ಳಾಗ, ನಿನ್ನ ಚಿಂತ್ಯಾಗ ತಲಿ ಕೂದಲದು ಬೆಳ್ಳಗ.
ಸೊ ಡೌನ್ ಮಾಡೋದು ಹೇಗಪ್ಪ ಅಂತ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಸೊ ಇಲ್ಲಿ ಕಾಣುತ್ತಿಲ್ಲ ಮೂಲೆಯಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೌನ್ಲೋಡ್ ಆಗುತ್ತೆ. ಸೊ ನೂರು ಆಗತನ ಅಷ್ಟೇ ಕಟ್ ಮಾಡಿಬಾರ್ದು, ಓಕೆನಾ. ಯಾವ ಥರ ಅಂತ ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಇದ್ರ ಮೇಲೆ ಒತ್ತಿದ ತಕ್ಷಣ ಸೊ ಈ ಥರ ಓಡುತ್ತಿರುತ್ತೆ. ಸೊ ನಿಮಿಷ ಹಾಕಿದ್ದಾನೆ ಅವನು, ಒಂದು ನಿಮಿಷ ಹಾಕಿದ್ದಾನೆ ನನಗೆ. ಸೊ ನಿಮ್ಮ ಫೋಟೋದ ಆಪ್ಸಲ್ಲಿ ಬರೀ ಫುಲ್ ತುಂಬಿದ್ರೆ ಮಾತ್ರ ಬರಲ್ಲ, ಅಲ್ಲಿ ರೈಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ?
ನಿನ್ನ ಫೋನ್ ಸುಖಲ್ಲ ಮಚ್ಚ, ನನ್ನ ಮಾತು ಕೇಳು. ಅಳಾರ್ ಬೇಡ, ಆರಾಮ್ ಸುಳ್ಳು ಬೇಡ, ಸಾಯ್ಬೇಡ ನನ್ನ ಮನೆಗ.
ಅದ್ರನ್ನು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ, ಓಕೆನಾ?
ನನ್ನ ಜನ್ಮ ಸತ್ಯನಾಶ ಆಯ್ತು. ನನ್ನ ಜನ್ಮ ಎಲ್ಲಿಗೆ ಮುಟ್ಟ ನನ್ಗೆ ಗೊತ್ತಾಯ್ತು ನಿಂದು. ನೀನು ಅಳ ಬೇಡ ನೋಡಪ್ಪ. ಒಟ್ಟು ನಿನ್ನ ನಿನ್ನ ಟಚ್ ಬಂದಿದ್ದೆಲ್ಲ ಅಂದ್ರೆ ಏನು?
ಸೊ ಈ ಕಾರಣದೆಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ನಿಮ್ಮ ಫೋಟೋದ ಆ್ಯಪ್ಸ್ಗೆ ಹೋಗುತ್ತೆ ಇಲ್ಲಿ, ಓಕೆ ಹೋಗ್ತೀರಿ, ಓಕೆನಾ? ಓಕೆ, ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಂತ ಕೇಳುತ್ತಾ ಎಲ್ಲರಿಗೂ thank you ಎಲ್ಲ.